ನೋಡ್ರಿ, ನಾವೆಲ್ಲ ಸಸಿ ತಗೊಂಡು ಹೋಗಕ್ ಬಂದೀವಿ.
ಮನ್ಯಾಗಿದ್ದ ಒಂದು ಐಡಿಯಾ ಮಾಡಿ, ನನ್ನ ಐಡಿಯಾ ಇದು. ಬಾಕ್ಸ್ ತೊಗೊಂಡು ಬಂದೀನಿ ರೀ. ಶಿಲ್ಪ ಅದನ್ನ ಹಿಂದೆ ಹಿಡ್ಕೊಂಡು ಕುಂತಿದ್ಲು. ಯಾಕಂತಂದ್ರೆ ನಮ್ಮ ಗಾಡಿ ಒಳಗೆ ಆ ಬಾಕ್ಸ್ ಇಲ್ಲಿ ಕುಂದಿರ್ತೈತ್ರಿ. ಎಷ್ಟು ಬೇಕಾದ್ರೆ ಮುಂದೆ ಇಟ್ಕೊಂಡು ಹೋಗ್ಬೋದು.
ಗಿಡ.
ಇವ್ರಿಬ್ಬರಿಂದ ಹಚ್ಕೊಂಡಿದ್ವಿ. ಬಂದು ಯಾವ ತಗೋತೀವಿ ನೋಡು.
ಮಗ್ ನೋಡಲ್ಲ, ಲಿಂಬೆಹಣ್ಣಿನ ಗಿಡ ಬೇಕಂತ.
ಯಾವ್ದು ಮನ? ಹಾಂ, ನೆದರಾಗಬಾರ್ದು, ದಿನ ಇಳೋದು ಯಾಕೆ ಬೇಕಲ್ಲ.
ಕರೆಕ್ಟ್ ಅದ.
ಹ್ಞೂ, ಮತ್ತೆ ಯಾವ್ದು ನೋಡ್ರಿ ಇಲ್ಲೇ ದಡ್ಡನ ಕ್ರಾಸ್ ಕಡೆ ಬಂದಿದ್ವಿ. ಇಲ್ಲೇ ಪ್ಲಾಟ್ ಇರ್ತಾವಲ್ರಿ ಇಲ್ಲಿ ಭಾಳ.
ಹೂವ.
ಕೇಳೋಣ ಯಾವ ಏನು ಅಂತ, ಏನು ತೊಗೊಳಂತ ಆಮೇಲೆ ತೋರಿಸ್ತೀರಿ ಮನೆಗೆ ಹೋಗಿ. ನೋಡ್ರಿ, ಕೆಂಪು ಗುಲಾಬಿ, ಕೆಂಪು ಗುಲಾಬಿ ಅಂತೇಳಿ ಒಂದು ಪಿಂಕ್ ಎಲ್ಲ ಟೈಪ್ ಐತ್ರಿ ಕಲರ್, ಒಂದು ರೆಡ್ ಐತಿ.
ಒಂದ್ ರೆಡ್, ಒಂದ್ ಪಿಂಕ್ ತಗೊಂಡ್.
ಎರಡು ತೊಗೊಂಡಿರಿ. ಮತ್ತು ಅಷ್ಟು ಇದು ಇಷ್ಟ ಆಗಿಲ್ಲ ರೀ. ಇವು ಚಳಿಗಾಲ ಒಂದು ಐತಿಲ್ಲ ರೀ, ಸ್ವಲ್ಪ ರೋಗ ಬಂದಂಗೆ ಆಗ್ಯಾವ, ಅಷ್ಟೊಂದು ಇಲ್ಲ. ಇವೆರಡು ಭಾಳ ಚಲೋ ಇದೆ, ನಮ್ಗೆ ಭಾಳ ಇಷ್ಟ ಆಯ್ತು ರೀ. ತೊಗೊಂಡು ಹೊಂಟಿವಿ ನೋಡಿ. ಅವಕ್ಕೆ ಎಣ್ಣೆ ಹೊಡೆದಾರ ಅಂತಾರೆ. ಇದು ಸರ್ ಎರಡು ಸ್ವಲ್ಪ ಚಲೋ ಇದ್ವು.
ಬಿಳಿ ದಾಸವಾಳನ, ಕೆಂಪು ದಾಸವಾಳನ?
ಹಾಂ, ಬಿಳಿ ದಾಸವಾಳ.
ಔಷಧಿ ಗುಣ ಇರೋದು ಬಿಳಿ ದಾಸವಾಳ. ಬಿಳಿ ದಾಸವಾಳ.
ಬಿಳಿ ದಾಸವಾಳ ಜಾಸ್ತಿ ಅವಶ್ಯಕತೆ ಐತಿ. ಬಿಳಿ ದಾಸವಾಳ, ಕೆಂಪು ದಾಸವಾಳ, ಎಲ್ಲ ಥರದ ದಾಸವಾಳ ಅದಾವಂತ್ರಿ. ಹೂ ಬಿಟ್ಟಿಲ್ಲ ಅದೆಲ್ಲ ಐತಿ.
ಇದಕ್ಕೇನು ರೋಗ ಬಂದೈತೆ ಅಂತ.
ಇವು ದೊಡ್ಡ ಚೆನ್ನಾಗಿಲ್ಲ. ಲಕ್ಕಿ ಬಾಮ್ ಅಂತ, ಲಕ್ಕಿ ಬಾಮ್ ಆಫೀಸನ್ನೆಲ್ಲ ಇಟ್ಟಿರ್ತಾರಲ್ಲ, ಆಫೀಸಲ್ಲಿ, ಬ್ಯಾಂಕ್ಗಳಲ್ಲಿ, ಕೆಲವೊಂದು ಬಿಸ್ನೆಸ್ ಮನೆಗೆಲ್ಲ ಇಟ್ಟಿರ್ತಾರೆ.
ಈಗ ನೋಡ್ರಿ ಸ್ನೇಹಿತರೆ, ಬಂದಿವ್ರಿ ಮನೆಗೆ ತಗೊಂಡು. ಇಷ್ಟು ತೊಗೊಂಬಂದೀವಿ ನೋಡ್ರಿ. ಇವೆರಡು.
ಬಾ ತರಲ್ರಿ, 100 ರೂಪಾಯಿ 100 ರೂಪಾಯಿ ಒಂದು ಅಂತ 10 ತೊಗೊಂಡ್ರೆ 1000 ರೂಪಾಯಿ ಆಯ್ತು.
ಬಾ 100, 100, 120 ರೂಪಾಯ್ಗೆ ಒಂದು ಅಂತ. ಹಂಗೆ 10,000 1200 ರೂಪಾಯಿ ಆಗತ್ತೆ ರೀ. ಹಂಗೆ ಎಲ್ಲಾರು ಕಂಡು ಕಂಡಲ್ಲಿ ಹೋಗಿ ತೊಗೊಂಬಂದು ಸಸಿ ತಂದು ಹಚ್ಚಿದ್ರ ಇಸ್ಕೊಂಬಂದ.
ಮತ್ತು ಗೊತ್ತಿರೋ ಕಡೆ ಸಸಿ ತೊಗೊಂಬಂದಿರ ಅಲ್ಲಿ. ಅದಕ್ಕಂತ ಆ್ಯಕ್ಚುಲಿ ಒಂದು 10 ತೊಗೊಂಡಿರಿ ನಾವು.
ಓ.
3, 3, 6, 4, 10 ಪಾಟ ತೊಗೊಂಡು ಇಟ್ಕೊಂಡಿರಿ ನಾವು ಅಡ್ವಾನ್ಸ್ ಇರಲಿ ಅಂತೇಳಿ. ಮತ್ತು ಹಿಂಗಿರೋದ್ರಿಂದ ನೋಡ್ರಿ, ಮಣ್ಣು ರಗಡ್ ತಂದಿನ್ರಿ, ಇಷ್ಟು ತುಂಬಿಟ್ಟಿರ್ತೀವಿ ಅಲ್ಲಸ್ ಇದಿಲ್ಲ ಸರ್.
ಹ್ಞೂ, ಮಣ್ಣಂತ ಇರ್ತೈತೆ ರೀ, ಮತ್ತೆ ಸಿಕ್ಕ ಸಿಕ್ಕ ತಂದು ತಂದು ಇಟ್ಕೊಳ್ಳೋದು. ಈ ಸದ್ಯಕ್ಕೆ ಗೃಹ ಪ್ರವೇಶಕ್ಕೆ ಇರಲಿ, ಹಸಿರು ಇರ್ಬೇಕು ಮನೆ ಮುಂದೆ ಅಂತೇಳಿ. ಇದು ಏನಂತ ಇದು ಬೇವಿನ ಗಿಡನ ಐತೆ ಬಿಡ್ರಿ ಮನೆ ಮುಂದೆ. ಇಲ್ಲೆಲ್ಲ ಇದು ಪೂರ್ತಿ ಖಾಲಿ ಖಾಲಿ ಕಾಣಿಸ್ತೈತ್ರಿ ಕಂಪೌಂಡ್, ಹಾಗಾಗಿ ತಗೊಂಡಿದ್ದು.
ಇವು ನೋಡ್ರಿ, ಎಷ್ಟು 40 ರೂಪಾಯಿ ಒಂದು ಬಿದ್ದ ಸ್ವಲ್ಪ.
ಹಾಂ, 400 ರೂಪಾಯಿ, 10 ರೂಪಾಯಿ.
400 ರೂಪಾಯಿ 10 ತೊಗೊಂಡ್ವಿ.
ಆ ಸಾರಿ 10ಕ್ಕೆ 400 ರೂಪಾಯಿ.
ಈಗ ಒಂದು 400, ಇವತ್ತು ಈಗ ಒಂದು 500, ಅಲ್ಲ 1000 ರೂಪಾಯಿ ಆತಿಗೆ. ರೇಟ್ ನಿಂದ್ರ ಕಡೆ ಇಲ್ಲಿ.
ಏ, ಇಲ್ಲಿ ನೀ ಈಗ ಹಚ್ಚೋದು ಬೇಡ, ಆಮೇಲೆ ಅಂಗ್ಳಕ್ಕೆ ನೀರು ಹೊಡಿಬೇಕು ಕಂದ. ಬಂದ್ ಮಾಡಿ ನೀರು ಹೇಳ್ರಿ ಅವ್ನಿಗೆ, ಬಂದ್ ಮಾಡ್ರಿ ಅಂತೇಳಿ.
ಬಂದ್ ಮಾಡ, ಆಮೇಲೆ ಚಾಲು ಮಾಡೋಣ ಬಂದ.
ಅಲ್ಲಿ ಹೊರಗೆ ಧೂಳೆಲ್ಲ ಕೂಡ್ಬೇಕ್ರಿ, ಅದು ಮಣ್ಣೆಲ್ಲ ಜಗ್ಗು ಮಣ್ಣು ಐತೆ, ಅದು ನೀರು ಹೊಡಿಬೇಕು. ಇವನ್ನ ಹಚ್ಚಿ ತುಳಸಿ ಇವತ್ತು ಹಚ್ಚೋದಲ್ಲಲ್ಲ.
ತುಳಸಿ ಹಂಗೆ ಇರ್ಲಿ ಬಿಡೋದು, ಮತ್ತೆ ಪೂಜೆ ಮಾಡಕ್ ಕಾಣಿಸಲ್ಲ ಅದು ಒಳಗೆ. ಇಷ್ಟ ಇಲ್ಲ.
ಹ್ಞೂ
ಅದ್ರ ಮೇಲೆ ಒಂದಿಷ್ಟು ಹಲಿಗೆ ಅದಾವಲ್ಲ, ಅದ್ರ ಮೇಲೆ ನಾನು ಅದ್ರಾಗ ಒಟ್ಟು ಇರ್ತೈತೆ ಅದ ಪೂಜೆ ಮಾಡೋಣ ಅದ್ರೊಳಗೆ.
ಹಾಂ ಹಾಂ, ಅಷ್ಟ. ಹಾಂ,
ಮೊದಲು ಹೇಳ್ರಿ, ಇಷ್ಟ ಐತೆ ನೋಡ್ರಿ ತುಳಸಿನ. ಅದು ಮನ್ಯಾಗ ಆಲ್ರೆಡಿ ದೊಡ್ಡ ತುಳಸಿ ಐತಿ.
ತುಳಸಿ ದೊಡ್ಡದೈತ್ರಿ ಇದು, ಹೊಸದು ಇರಲಿ ಅಂತ ತಂದೀವಿ ಇದನ್ನು.
ಹೊಸ ಮನೆಗೆ ಹೊಸ ತುಳಸಿ ಗಿಡ ತರ್ಬೇಕಂತಂದು ತೊಗೊಂಬಂದಿವಿ ರೀ.
ಹಾಂ
ಇಲ್ಲಿ ಇಷ್ಟ ಹಿಂಗೆ ಕಾಣಂಗಿಲ್ಲ ಅದು, ಒಳಗೆ ಮಣ್ಣು ಇದು ಮಾಡಕ ಕಾಣಂಗಿಟ್ಟು ದೊಡ್ಡದಾದ್ಮೇಲೆ ಇದು ಮಾಡಕ್ಕೆ ಬರ್ತೈತಿ ಅಂತ ನನ್ನ ಅಭಿಪ್ರಾಯ.
ಹಾಂ ಹಾಂ ಕೃಷ್ಣ ತುಳಸಿ ತೊಗೊಂಬಂದೀವಿ ರೀ ನಾವು.
ಹ್ಞೂ.
ಅದಿಷ್ಟು. ಹಾಂ, ಇಷ್ಟಿಷ್ಟು ಪೂಜೆ ಮಾಡಿದ್ರೆ ಆಯ್ತು. ಯಾಕಂದ್ರೆ ಅವನು ಕ್ಲೀನ್ ಮಾಡ್ಬೇಕು, ಬ್ಯಾರ್ಲೆಲ್ಲ ಸ್ವಚ್ಛ ಮಾಡಿಲ್ಲ ಅವನು, ಹಾಕ್ಬಿಡ್ ನೀರು.
ಅಯ್ಯೋ, ಕೆಲಸ ಮಾಡ್ತಾನ. ಸುಮ್ಮನೆ ಇರು ಮನ್ವಿತ್ತು.
ಅದು ಇದು ಎಷ್ಟು ಚಂದ ಕಾಣತೈತಿ ನೋಡ್ರಿ ಅದು ಆ ಪಾಟಿಗೆ ಅದು ಅಲ್ಲ.
ಹಾಂ, ಚಂದ ಕಾಣಕತ್ತ.
ಹಾಂ, ಇದು ತುಂಬ ಹಸಿರು ಗಿಡ ಆದ್ರೆ ಹೆಂಗೆ, ದೊಡ್ಡ ಗಿಡ ಆತಂದ್ರೆ ಇನ್ನೂ ಚಂದ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣತೈತಿ ಇದು.
ನೆಗಡಿ
ಹಾಂ, ಈಗ ನೋಡ್ರಿ ಬರ್ರಿ.
ಇದು ಈಗ ಮತ್ತೆ
ಮಣ್ಣು ಈ ಎಲ್ಲಿ ತರಿಸಿದ್ರಿ ಇದನ್ನ ಮಣ್ಣು?
ಅಲ್ಲಿ ಗುಡದಾಗಿನ್ರಿ, ಮುಚ್ಚಮನೆ ಗುಡದಾಗಿನ ಹುತ್ತದಾಗಿನ ಮಣ್ಣು ಇದ್ದಂಗೆ ಐತೆ ನೋಡ್ರಿ.
ಹೌದಾ? ಅಯ್ಯ ಮಸ್ತ್ ಐತ್ರಿ ಮಣ್ಣು.
ಹೌದಾ? ನೋಡೇ ಇರ್ಲಿಲ್ಲ ನೀವು.
ಅನ್ಬೇಡ್ರಿ, ಹಂಗೆ ಅನ್ಬೇಡ್ರಿ. ನಾವು ಹೊಲ ಮನ್ಯಾಗೆಲ್ಲ ಮಾಡಿದವರು, ಹಳ್ಳ್ಯಾಗ ದೊಡ್ಡವ್ರು ಅದಾರ.
ಬಟ್ ಇಲ್ಲಿ ಮಗಲ ಮನೆ ಸಿಗುದಿಲ್ಲಲ್ರಿ.
ಇಲ್ಲಿ ಅಂತ ಮಣ್ಣು ಸಿಗೋದ್ರಿ ಇಲ್ಲಿ, ಹಾಗಾಗಿ ಇಲ್ಲಿ ತರ್ಸ್ಯಾರ ಗಿಡ ಹಚ್ಚಕ್ಕೆ.
ಅಲ್ಲಿ ಗುಡ್ದ ತರ್ಸಿನಿ ಈಗ.
ಅಲ್ಲ ಹೊಲ್ದಾಗ ಹಳ್ಳ್ಯಾಗ ಇದ್ದಿದ್ರೆ ಒಂದು ಹೊಲಕ್ಕೆ ಹೋಗಿ ತುಂಬ್ಕೊಂಡು ಬಂದ್ಬಿಡ್ತೀವಿ ನಾವು.
ಹಾಂ, ಅಷ್ಟು ಕಪ್ಪು ಮಣ್ಣು ಸಿಗಲ್ಲ ಇಲ್ಲಿ.
ಅಂತ ಬರೀ ಕಪ್ಪು ಮಣ್ಣು ಇರೋದು.
ಮತ್ತೆಲ್ಲ ಗಿಡ ಇವ ಇರ್ತೈತಿ. ಹಾಂ, ಹಚ್ಚನ
ಇಷ್ಟು ಐತೆ ನೋಡ್ರಿ ಮಣ್ಣು. ಈಗ ಬೇಗ ಹಚ್ತೇವೆ ರೀ. ದಾಸವಾಳ, ಬಿಳಿ ದಾಸವಾಳ ರೀ ಇದು.
ಬಿಳಿ ದಾಸವಾಳ.
ಅದು ರೆಡ್ ರೋಸ್, ಪಿಂಕ್ ರೋಸ್, ಸೇವಂತಿಗೆ ಇಟ್ಟಕೊಂಡ ತಂದೀವಿ ನೋಡ್ರಿ. ಇಟ್ಟಕೊಂಡ ಅಲ್ಲ, ಐದು ಒಂದು ತುಳಸಿ.
ತಗೊಂಡ ಐದು ಐದು ನೀರು
ಓಪ ಹೇ ಮುರಿತೋ ಅದ್ರ ಮೇಲೆ ಕುಂತ್ರ.
ನೋಡ್ರಿ. ಇವತ್ತು ಇಷ್ಟ ಆದ್ ಮತ್ತೆ ಹಂಗೇನ್ರ ಬೇಕಂತಂದ್ರೆ ನಾ ಓಪನಿಂಗ್ ಇದ್ದೀವಿ ಸರ್, ನಾಳೆ ಹಂಗೆ ತಗೊಂಡ್ ಇಡಾಕ್ ಬರ್ತೈತಿ.
ಹ್ಞೂ ಹ್ಞೂ ಮತ್ತು ನಾ ತಂದು ತಂದು ಹಚ್ತಿತ್ತವ್ರಿ.
ಅಷ್ಟು ಖುಷಿ.
ಅಲ್ಲಿ ಅದಾವ, ಅಲ್ಲಿ ನಮ್ಮ ಮನೆ ಅಕ್ಕಪಕ್ಕ ಒಂದೆರಡು ಸಸಿ ಅದಾವ ಅಂತ ತರ್ತೀವಿ.
ಹ್ಞೂ,
ನನ್ನ ಗಂಡ ಮನೆಗೆ ಹೋದ್ರಂತೂ ನಾನಾ ಥರ ಗಿಡ ರೀ ಇವ್ರ ಮನೆ ಹತ್ರ.
ನಮ್ಮ ಮನೆ ಸಿಕ್ಕಾಪಟ್ಟೆ ಗಿಡ ಅದ, ಪುಕ್ಷಟೆ ಗಿಡ.
ಅದು ಎಂತೆಂಥ ಚಂದ ಚಂದ ಗಿಡ ಅದಾವ ರೀ.
ಅವ್ರ ಮನೆ ಇಲ್ಲ, ಇವ್ರ ಮನೆ ಮುರ್ಕೊಂಬಾರದು.
ಆಮೇಲೆ ಇವರು ಊರು ಪಕ್ಕ ಎರಿ ರೀ ಮಣ್ಣು.
ಬೇರೆ ಮನೆ
ಅಲ್ಲಿ ಏನು ಹಚ್ಚಿದ್ರು ಒಂದಿಷ್ಟು ಹಂಗೆ ಕಾಂಡ ಒಯ್ದು ಮುರ್ದು ಹಿಂಗೆ ಚುಚ್ಚಿದ್ರು ಹತ್ಕೋತಾವೆ ರೀ.
ಕಂದು ಮುರಿದು ಕಂಡ
ಅಲ್ಲಿ ನಾನಾ ಥರ ಗಿಡ ಅದಾವೆ ಇವ್ರ ಮನೆ ಹಿತ್ತಲ್ದಾಗ.
ಪುಕ್ಷಟಿ ಗಿಡ ನಮ್ಮ ಊರು ತೊಗೊಂಬರಮ್ಮ
ಮತ್ತು ಕೇಳಬೇಡ್ರಿ ಯಾವ್ರು ನಿಮ್ಮ ಗಂಡ ಮನೆ ಅಂತೇಳಿ, ಬ್ಯಾಡ ಅದು.
ಹೇಳ್ರಿ, ಅದನ್ನ ಹೇಳ್ತೀವಿ.
ಹಾಂ ಬರ್ರಿ, ಹಾಕ್ರಿ ಮಣ್ಣು ಹಾಕ್ರಿ, ಬೇಡ ಬೇಡ ಎಲ್ಲದಕ್ಕೆ.
ನೀವೇನು ಮಾಡ್ತೀರಾ? ಹೋ, ನೀವು ಅಷ್ಟಲ್ಲ.
ನಾವು ಗಿಡ ಹಚ್ತೀವಿ, ನೀವು ಮಣ್ಣು ಹಾಕ್ರಿ.
ಹಾಂ,
ಅವ್ನು ನೋಡ್ರಿ ಅವ್ನು, ಏ ನಿಮ್ಮ ಮೊದ್ಲ ನೆಗಡಿ ಐತ್ರಿ ಅವನಿಗ, ಮೂಗು ಜಗ್ಗು ಸೋರ್ ಐತಿ.
ಲೇ
ಏನು ಕಂದಮ್ಮ ಬಡ ಬಡ ತೆಗಿತೀಯಪ್ಪ? ಹ್ಞೂ ತೆಗಿಯಪ್ಪ, ಎಲ್ಲಂತ ತೆಗಿ ಬೇಗ ಬೇಗ, ಒಂದನ್ನ ಬಿಚ್ಚ್ರಿ ಅವನು.
ಒಂದೊಂದು ಬಿಡ್ಸಿಡ್ ಮನೆ ನೀನು ಬಿಡಿಸಿ ಹಾಕಿ ಮಣ್ಣು ಹಾಕೋದಕ್ಕೆ ಒಂದಕ್ಕೊಂದು ಇಷ್ಟಕ್ಕೆ ಮಣ್ಣು ಹಾಕಿಡಿ ಸ್ವಲ್ಪ ನೀರು ಹಾಕಿ ಇಲ್ಲೇ ಒಳಗೆ ಇಡೋಣ, ತಳಗೆ ಇಡೋಣಪ್ಪ.
ಹಾಂ ಹಾಂ, ಇಲ್ಲೇ ಇಡ ನಾವು ಇಲ್ಲಿ ಸದ್ಯಕ್ಕೆ.
ಕೆಳಗೆ ಇಡೋಣ. ನಾಳೆ ಹೆಂಗೆ ಓಪನಿಂಗ್ ಅದ ಇವತ್ತಂತ ಮೇಲೆ ಅಲ್ಲಿ ರೌಂಡ್ ಇಡೋಣ, ಕಟ್ಟಿ ಮೇಲೆ.
ಇಲ್ಲಿಟ್ರೆ ಏನೈತಿ? ಹಾಂ ಹಾಂ, ಇಲ್ಲಿಟ್ಬಿಡೋಣ. ಹಾಂ, ಹೇಗೆ ತಂಪು ಇರುತ್ತೆ ಅಲ್ಲಿ.
ಕಟ್ಟಿ ಮೇಲೆ ನೀರು ಹಾಕಿಟ್ಕೊಂಡು ಅಲ್ಲಿ ಇಲ್ಲಿ ಟೇಬಲ್ ರಜೆ ಗಿಬಲ್ ರಜೆ ತೊಗೊಂಬರ್ತೀನಿ ದೊಡ್ಡ ದೊಡ್ಡ.
ಹಾಂ,
ಅಲ್ಲಿ ಟೇಬಲ್ ರಜೆ ಕೇಳಿದ್ರೆ ಟೇಬಲ್ ರಜೆ ಇರ್ತದಲ್ಲ, 220 ರೂಪಾಯಿ ದೊಡ್ಡ ಅಂದ್ರೆ ಅದು ಕೆಳಗಡೆ ಈ ಥರ ಬುಟ್ಟಿ ಪಾಟ್ ಇತ್ತು.
220 ರೂಪಾಯಿ ಅಂತ ಅದು. ಪಾಟ್ ಇತ್ತು ಅದಕ್ಕೆ, ಅದಕ್ಕೆ ಸೇರಕ್ಕೆ ಹೇಳ್ಯಾರ ಅವ್ರು.
ಹಂಗಾಗಿ ಅದಕ್ಕೆ ಹೇಳಿದ್ರೆ ನನ್ನ ನಗು ಮತ್ತು ಒಂದು ಹೆಸರು ಕಿತ್ಕೋತೀನಿ ಅಲ್ಲಿ. ಹೇ ಬ್ಯಾಡ್ರಿ, ಹಂಗೆಲ್ಲ ಸಣ್ಣದಾಗದ ಗಿಡ ಅಂತಂದ್ರೆ ಅವರು.
ಅವ್ರಿಗೆ ಗೊತ್ತಾಗಲ್ಲ, ನಾವು ತೊಗೊಂಡೋಗಿ ಹಂಗೆ ಪರ್ಮಿಷನ್ ಕೊಟ್ಟರು ಕಿಕ್ ತೊಗೊಂಡೋಗಿ ಹಚ್ತಾರ ಅದು ಹತ್ತತ್ತ ಅಂತೇಳಿ.
ಅಷ್ಟಲ್ಲ, ಅವ್ರು ದುಡಿಮಲ್ಲ ಪಾಪ.
ಹಾಂ, ಅವ್ರದ್ದು ದುಡಿಮೆ. ಓ ಹಾಂ, ಹಾಕು ನೀನು ಹಾಕು.
ಮನೆ ದೊಡ್ಡ ಕೈಯಾರ ಮಾಡಿದ ಫಸ್ಟ್.
ಅಯ್ಯೋ, ಅವ್ರು ಮಣ್ಣಾಗ ಆಡೋರು ಬಿಟ್ರೆ ಜಗ್ಗು ಮಣ್ಣು ಬಿಟ್ಟು ಬರಲ್ಲ ಅವ್ರು, ಹಂಗೆ ಆಡ್ತಾರೆ ಅವ್ರು.
ಹಾಂ, ಹಾಕ್ರಿ ಮಣ್ಣು ಹಾಕ್ರಿ.
ಕ್ಯಾಮ್ರಾಮನ್ ಕ್ಯಾಮ್ರಾ ವುಮೆನ್ ನಮ್ಮ ರೇಣುಕಾಗ ಹೇಳ್ರಿ ಈಗ.
ಚೆಲ್ಬೇಡ್ರಿ ಇಲ್ಲಿ ಹಾಕ್.
ತೆಗೆ ಕುಂದ್ರ, ಮುಖ ನೆಲಕ್ಕೆ ಹಚ್ಚಿ ಕುಂದ್ರ ಆರಾಮ್. ನಾನು ಎಲ್ಲ ಕಷ್ಟ.
ಒಂದು ಎಷ್ಟು ತುಂಬಿಡ್ತಾರ?
ಎಲ್ಲ ಸರ್ ಇರೋಲ್ಲ ಅವರು. ಸರಿ, ಚಂದದಲ್ಲಿ ಬಿಟ್ಟಿವ. ಸಣ್ಣ ಒಂದು ಮಾಡಿದೆ ಇಷ್ಟೇ ಕರೆಕ್ಟ್. ಅಲ್ಲಿ ಹೋದ್ರೆ ಈಟದ್ರಾಗ ಅಂದಿದ್ದ ಗಿಡ ಅದಾವ. ಹಾಕ್ರಿ ಹಾಕ್ರಿ.
ಆತ್ರಿ ಆತ್ರಿ.
ನಿಲ್ಸ್ರಿ ಅಂಕಲ್, ಇಲ್ಲಿ ಸಣ್ಣ ಸಣ್ಣ.
ನಮ್ಮ ತನ ಭಾಳ ಕೆಲಸ ಮಾಡಕತ್ತೇನ್ರಿ, ಇಷ್ಟಕ್ಕೆ ಮಣ್ಣು ಹಾಕಾಗತ್ತೇನ.
ನಾನು ನೀರು ಹಾಕಿರ್ತೇನೆ.
ಅಯ್ಯೋ ಅಯ್ಯೋ, ಅಲ್ಲಿ ನೋಡ್ರಲ್ಲಿ
ಅಯ್ಯೋ.
ಎಷ್ಟು ಕೆಲಸ ಮಾಡ್ತಾರಪ್ಪ ಇವ್ರು.
ಭಾಳ ಕೆಲಸ ಮಾಡ್ತಾರೆ.
ಹಾಕಪ್ಪ. ಅಲ್ಲಿ ಹಾಕೊಂಡ್ ಬಿಡಕಂದಮ್ಮ. ಈಗ ತುಂಬ್ರಿ ಅವ್ನು. ಏ ತನ್ನ ಕೈಗೆ ಹೆಂಗ್ ಬರುತ್ತೆ?
ಅವ ತುಂಬ್ತಾ ಬಿಟ್ಟು ನಾನೇ ಮಾಡಿ ತುಂಬಲ ಅದನ್ನ.
ನಾಳೆ ಮಟ್ಟ ಆಗಲ್ಲ ಅದು, ಓಪನಿಂಗ್ ಆಗುತ್ತೆ,
ಸಾಕ್ ಬಿಡು.
ಗೃಹ ಪ್ರವೇಶದವರೆಗೆ ಆಗುತ್ತೆ.
ಬುತ್ತಿ ತುಂಬ ಆಗ್ತೈತಿ.
ನಿನ್ ಬುಟ್ಟಿ ತುಂಬಾಕತೈತಿ, ಬುಟ್ಟಿ ತುಂಬ ಹಾಕ್ತಿ.
ಬುಟ್ಟಿ ತುಂಬ ಹಾಕ್ತಾನಂತ.
ಎಷ್ಟು ಸ್ವಚ್ಛ ಮನೆ ಹಾಕಿ ಇದು ಹಾಕ್ಬಿಡೋಣ, ತುಳಸಿ ತುಂಬಿಡೋಣ. ಅದ್ರಾಗೇನೈತಿ?
ಏನದು?
ತುಳಸಿ ಕಟ್ಟಿ ಮನೆ ಹಾಕಿಟ್ಬಿಡೋಣ.
ಹ್ಞೂ.
ನಮ್ಮ ಮನೆ ಆಗಲ್ಲ ಅಂತ ಮಾಡಿದೆ ಅಷ್ಟು ಓವರ್ ಆಗುತ್ತೆ.
ಅದೇ ಅದೇ ಆಯ್ತು, ಹೊಸ ಐತೆ, ನೀನು ಇಷ್ಟ ಐತಿ, ಹಾಕಿ ಹಾಕ್ಬಿಡ. ಯಾಕಂದಮ್ಮ ಅಲ್ಲಿ ಹೋಗಿ ಹಾಕಂದ.
ಸಾಕ್ ಬಿಡು ಸರಿ.
ಈಗ ನೋಡ್ರಿ ಸ್ನೇಹಿತರೆ, ನಾವು ಇದೆಲ್ಲ ನಾವು ನೀರು ಹಾಕಿ ತೊಳ್ಯಾಕತ್ತಿದ್ದೀವಿ ರೀ. ಓ ಇವನು ಇದು ಒಂದು ಪಾಟ್ ಕೊಟ್ಟು ಕುಂತ್ಸಿವಿ, ಅದನ್ನ ತುಂಬಿಸ್ತಾನಂತ ಅದನ್ನ. ಅದಕ್ಕೆ ಬಿಟ್ಟು ತುಂಬಿಸ್ಲಿ ಮಣ್ಣು ಅಂತೇಳಿ. ಹಾಂ, ಹಾಕಮ್ಮ ನೀನು. ಇಲ್ಲಿ ನೋಡ್ರಿ, ರೇಣುಕಾ ಮತ್ತು ಮನ್ವಿತ್ ಅಂಗ್ಳಕ್ಕೆ ನೀರು ಹೊಡ್ಯಾಕತ್ತಾರೆ. ಜಗ್ಗು ಧೂಳು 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 ಐತ್ರಿ. ಹಂಗಾಗಿ ಹಿಂಗೆ ಇನ್ನೊಂದು 3-4 ದಿನ ಉಳೀತು. ಅಷ್ಟು ದಿನ ದಿನ ಬಂದು ನೀರು ಉಗ್ಗಿದ್ರೆ ಹುಡಿ ಧೂಳು ಕುಂದಿರ್ತೈತಿ ಅಂತಾರೆ ಅಂತೇಳ್ರಿ. ಏನು ಮಾಡಾಕತ್ತೀವಿ ಹೊಡಿ. ಎಷ್ಟು ಧೂಳು ಐತಂದ್ರಿ. ಈ ಗೇಟ್ ಅಂತ ತೊಳಿಬೇಕ್ರಿ, ಗೇಟ್ ತೊಳೆದಿಲ್ಲ. ಮನೆ ತೊಳಿ ಅಂತ ಹೇಳಿದ್ನಲ್ಲ ಅವತ್ತು. ಅಲ್ಲ ಏ ಹುಡುಗಿ, ಇದೆಲ್ಲ ಆದ್ಮೇಲೆ ಈಗ ನೋಡ್ರಿ, ಇಲ್ಲಿ ಇಷ್ಟು ಮಣ್ಣು ತುಂಬಿ ನೀರು ಹಾಕಿ ಇಟ್ಟಿವಿ. ಸ್ವಲ್ಪ ಮಣ್ಣು ನೆನೆಯಿಲ್ಲ ಅಂತೇಳಿ ನಾಳೆ ಬಂದು ಹಚ್ತೀವಿ ರೀ. ಎಲ್ಲ ಅಗಿನ ಒಳಗಿಟ್ಟಿನಿ, ಅಗಿ ಎಲ್ಲ ಎಲ್ಲ ಇಟ್ಟೀನಿ ರೀ. ನಾಳೆಗೆ ಬಂದು ಹಚ್ಬೇಕು. ಒಂದು ಸರಿ ಪೂರ್ತಿ ಕ್ಲೀನ್ ಮಾಡ್ಕೋಬೇಕು ಇನ್ನೊಂದು ಸರಿ ಶೆಲ್ಫ್ ಗಿಲ್ಫ್ ಎಲ್ಲ. ಬೇಡ ಅವಿ, ಸಾಕು ರೇಣುಕಾ, ಬಿಟ್ಬಿಡು ಸಾಕು. ನಾಳೆ ಬೇಕು ತೋ ನೀರು. ಮತ್ತೆ ಮತ್ತೆ ಯಾವಾಗ ಬರ್ತಾವೆ ಇಲ್ಲಿ? 2 ದಿನ ಆದ್ಮೇಲೆ ಬರ್ತಾವೆ ನೀರು. ಮೇಲೆ ಮೇಲೆ 2-3 ದಿನ ಒಡೆಯನ. ಅದು ಸ್ವಲ್ಪ ಪೇಂಟ್ ತೊಳಿ. ಅದಲ್ಲಿ ಇದು ಇದೆ ಈ ಯೆಲ್ಲೋ ಕಲರ್ ಮೇಲೆ ಒಂದು ನೋಡ್ರಿ, ಇಲ್ಲಿ ಮನೆ ಹೆಂಗೆ ಸಿಡ್ದೈತಿ. ಕೈಲಿ ಕೈಲಿ ತೊಳಿ, ನೀರಿಲ್ಲಿ ಹೋಗಲ್ಲ ಅದು. ಜಗ್ಗು ಮಣ್ಣು ರಾಡ್ ರಾಡ್ ಸಿಡ್ಸ್ಬಿಟ್ಟಾರೆ ಎಲ್ಲ.
ಬಿಳಿ ಗೋಡೆ ಅನ್ನೋದು ಹೆಂಗೈತೆ ನೋಡ್ರಿ, ಕಲಿ ಕಲಿ ಐತಿ. ಇದು ಒಂದು ಸರಿ ಇದನ್ನ ಹಚ್ಚಿರಿ, ನೆಕ್ಸ್ಟ್ ನೋಡೋಣ ಮತ್ತೆ ಚೇಂಜ್ ಮಾಡ್ತೀವಿ ಬಣ್ಣ ಅಂತ. ವೈಟ್ ಆದಲ್ಲೇ ಮತ್ತೆ ಗಲೀಜು. ಆ ಕಡೆ ಮನೆಗೆ ಹೊಂಟೀವಿ ರೀ. ನಿಮ್ಗೆ ಮೊನ್ನೆ ಗಿಡ ಅದೆಲ್ಲ ತಂದಿದ್ದಲ್ರಿ, ಅದೆಲ್ಲ ಮಣ್ಣು ಹಾಕಿಟ್ಟು ಬಂದ್ವಿ. ಅದು ಸಸಿ ಇನ್ನೂ ನೆಡಲಿಲ್ಲ ನಾವು, ಸ್ವಲ್ಪ ಮಣ್ಣೆಲ್ಲ ನೆನಿಲಿ ಅಂತ ಬಿಟ್ಟಿದ್ವಿ. ಅವರು ಯಜಮಾನ್ರು ನಾಳೆ ಹಾಕೊಂತ ಬರ್ರಿ ಅಂತ ಅಂತಂದ್ರು. ಹಾಗಾಗಿ ಇವತ್ತು ಹೋಗಿ ಅದೆಲ್ಲ ಕ್ಲೀನಿಂಗ್ ಮಾಡಿ, ಹ್ಞೂ ರೀ, ಗಿಡ ಹಾಕಿ ಬರ್ತೀವಿ ರೀ.
ಹ್ಞೂ ರೀ. ಹಾಂ ರೀ. ಗಿಡ ಹಚ್ಚಿರಿ.
ಹಾಂ, ಗಿಡ ಹಚ್ಚಿ ಬರ್ತೀವಿ ರೀ. ನೀವು ಎದಕ್ಕೆ ಹೊಂಟ್ರಿ?
ನೆಳೆ ಕುಂತ ಬರ್ತೀರಿ.
ಹಾಂ,
ಗಿಡ ಹಚ್ಚಿ ನೆಳೆ ಕುಂತ ಬರ್ತೀರಿ.
ಎಳ್ನೀರು ಕುಡ್ದು ಬರ್ತೀವಿ. ನೆರಳಿ ಕುಂತು ಬರ್ರಿ, ಗಿಡ ಹಚ್ಚಿ ಎಳ್ನೀರು ಕುಡ್ದು ಬರ್ತೀವಿ ರೀ.
ಹಾಂ, ಎಳ್ನೀರ ನಿಮ್ಮ ಅಪ್ಪ ಕೊಡ್ತಾನ.
ಹಾಂ, ಎಳ್ನೀರು ಗಿಡ, ತೆಂಗಿನ ಗಿಡ ಹಚ್ಚಾನಲ್ಲ, ತೆಂಗಿನ ಗಿಡ ಅಲ್ರಿ ಅವು ಮರ. ತನು ಬಂದು ನಮ್ಮ ತನುಗ ಜಗಳ ಬಂದೈತ್ರಿ. ಏನ ಮನ್ಯಾಗ ನಾಷ್ಟ ಮಾಡಿದ್ದಿಲ್ಲ, ಹಾಗಾಗಿ ಅವ್ರ ಪಪ್ಪನ ಜೊತೆಗೆ ಹೊರಗೆ ಹೋಗಿದ್ದ. ಏ ಕಂದ ಕಂದ, ಅಯ್ಯೋ ಹೋಗೇ ಇರಲ್ಲ ಇದು ಹುಳ, ಎಂಥ ಹುಳ ಬಂದ್ಬಿಟ್ಟಾವ ಇವತ್ತವು. ಚಪ್ಪಲ್ ಹಾಕೊಂಡು ಬಾ ನೀ, ಒಳಗೆ ಬಾ ನೀನು, ಹೊಡಿತಾನೆ ಪಾಪ. ಬಾ, ಹಾಕೋ ಬಾ ಚಪ್ಪಲ್. ರೇಣುಕ ನೀ ಯಾಕೋ? ನೀ ಪಪ್ಪನ ಜೊತೆನ ಬಾ, ನಾ ಹೋಗ್ತೀವಿ ನೋಡು, ಬರ್ರಿ.
ಹಾಂ, ಅದು ತುಳಸಿ ಗಿಡ ಹಚ್ಚಾತ್ತೀರಿ.
ಹ್ಞೂ
ಎಷ್ಟು ಇದು ಕ್ಲಾರಿಟಿ ಐತೆ ನೋಡಿ, ನ್ಯಾಚುರಲ್ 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 ಅಂತಾರಲ್ಲ ಅದು.
ನ್ಯಾಚುರಲ್.
ಸ್ವಲ್ಪ ತೆಗ್ದು ಧೂಳು ಮಾಡಿ ಒಳಗೆ.
ಮಾಡಿ ಕ್ಲಾಸ್ ನೋಡ್ರಿ, ಗಿಡ ಹಚ್ಚಿನಿ.
ಹ್ಞೂ
ನಾವು ಸಣ್ಣರಿದ್ದಾಗೆಲ್ಲ ಗಿಡ ಹಚ್ಚ ಭಾರಿ ರೀ. ಓಣಿ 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 ಅಡ್ಡಾಡಿ ಯಾರ ಮನೆ ಮುಂದೆ ಯಾವ ಗಿಡ ಐತೆ ಅಂತ ಕಿತ್ಕೊಂಬರೋದು, ನಮ್ಮ ಮನೆ ಮುಂದೆ ಹಚ್ಕೊಳೋದು.
ಹ್ಞೂ
ಭಾರಿ ಹುಚ್ಚು ನಮ್ಗೆ ಗಿಡ ಬೆಳ್ಸೋದು, ನಾಯಿ ನಾಯಿ ಮರಿ ಸಾಕೋದು, ತಂದು ಬೆಕ್ಕಿನ ಮರಿ ಇಟ್ಟು.
ಹ್ಞೂ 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 ಹೇಳಿ, ಏನಾತ?
ನಮ್ಮ ತುಳಸಿ ಗಿಡ ಹಚ್ಚಿದ್ ನೋಡ್ರಿ, ರೆಡಿ ಅದು.
ತುಳಸಿ ಕಟ್ಟೆ ರೆಡಿ ಆಯ್ತಾ? ಹ್ಞೂ, ಕಾಲು ಸುಡಾತ ಮಾತಾಡತ್ತವ, ನಾಲ್ಕು ಅರಿವು ಕಟ್ಟಬೇಕಾಯ್ತು ಇದಕ್ಕೆ. ಹಲೋ.
ಇಲ್ಲಡಿ ಕಟ್ಟಿ ಮೇಲೆ ಇಡ್ತಾನ. ಇಲ್ಲಿ ನೋಡ್ರಿ, ನಾನು ಈ ಸೇವಂತಿಗೆ ಗಿಡ, ಇಲ್ಲೊಂದು ಈ ಗಿಡ ಯಾವ್ದಂತ ಹೇಳಲ್ರಿ, ಸೀಕ್ರೆಟ್ ಅದು.
ಹ್ಞೂ,
ಇದು ಈಗ ನೋಡ್ರಿ ಯಜಮಾನ್ರು ರೋಜ್ ಹಚ್ಚಿದ್ರು. ಇವು ಹೂ ಕಿತ್ತಾರೆ, ಯಾರು ಕಿತ್ತಾರ ಹಂಗೆ ಗೊತ್ತಾವಲ್ಲ ನಮಗೂ.
ತಾನ ಕೈ ಕೈ ಮ್ಯಾಗ ಬಡ್ದಿರ್ಬೇಕು, ಅದನ್ನ ಯಾಕೆ ಕೇಳ್ಬೇಕು?
ಹ್ಞೂ, ಹಾಂ, ಹಂಗಾತದ.
ಅದೇನಂತಾರಲ್ಲ ಏನದು?
ಹಾಂ ಹೇಳಿ ಏನಾತು?
ಹಾಂ, ಆತಿಲ್ಲ. ಇದು ಮಣ್ಣು ಎಷ್ಟು ಭಾರಿ ಐತಿ ನೋಡಿ, ಹುತ್ತದ ಮಣ್ಣು ಇದ್ದಂಗೆ ಐತಿಲ್ಲ, ಭಾರಿ ಐತಿ.
ಭಾರಿ ಐತಿ ಮಣ್ಣದು. ಆದ್ರೆ ಅವರು ಎಲ್ಲ ಗಿಡದಾಗ ಇದು ಪಾಟ್ನಾಗ ಇರೋವು ಮಸಾರಿ ಮಣ್ಣು ಅದು.
ಹಾಂ ಹಾಂ, ಕೆಂಪು ಮಣ್ಣು ಇದು ಹುತ್ತದ ಮಣ್ಣು.
ಇದ ನಾ ಕಿತ್ತಲ್ಲ ಈಗ ಎರಡು, ಇದು ಕೆಂಪು ಮಣ್ಣು.
ಹುತ್ತದ ಮಣ್ಣಾಗ
ಕೆಂಪು ಮಣ್ಣಿಗೆ ಗಿಡ ಚಲೋ ಬೆಳೆಯೋದು. ಹಂಗೆ ನೋಡಿದ್ರೆ ಮಸಾರಿ
ಹುತ್ತದ ಮಣ್ಣಿಗೆ ಬೆಳಿತೈತಿ ಇಲ್ಲ ಹೇಳ್ರಿ ಗಿಡ. ಹುತ್ತದ ಮಣ್ಣು ಇದ್ದಂಗೆ ಐತಿ ಇದಂತೂ. ಮತ್ತೆ
ಹುತ್ತದ ಮಣ್ಣು ಬೆಳಿತೈತೆ ಇಲ್ಲ ಡೌಟ್ ನಂಗೂ. ಹತ್ತವ ಇಲ್ಲ ಹತ್ತೈತೇನ್ರಿ ಇನ್ಕ? ಇಲ್ಲದ ಅಲ್ಲ ರಾಣಿ ಆಕಿ ಗೊತ್ತಿರ್ತ.
ಮಿಕ್ಸ್ ಮಾಡಿ ಹಾಕೋಣ ನಾವು.
ಅದಕ್ಕೆ ನಾನು ಅದ್ರದ್ದು ಮಣ್ಣು ಮಸಾರಿ ಮಣ್ಣು ಇದು ಮಾಡಿಲ್ಲ, ಚೆಲ್ಲಿಲ್ಲ, ಇವಕ್ಕೆ ಹಾಕೀನಿ ಒಟ್ಟಿಗೆ ಹುಟ್ಲೆ ಅಂತೇಳಿ.
ಹ್ಞೂ
ನಂಗೆ ತಲೆ ಓಡಿಸಿ ನಾನು. ನೋಡ್ರಿ ನೋಡ್ರಿ ಎಲ್ಲ ನೋಡಿರಿ, ಗುಲಾಬಿ ಗಿಡ ಬಡ್ಡೆ ಬಿಟ್ಟಿದ್ದು ಹೂವು.
ಬೇಡಪ್ಪ, ಅಲ್ಲಿ ಇನ್ನೂ ವರ್ಷ ಅದನ್ನ ಅಂಟಿ ವರ್ಷ ಕುಂದ್ರಂತೆ. ನಮ್ಮ ರೇಣುಕಾ ಒಳಗೆ ವರ್ಷ ಮಲ್ರಿ ಕದ ಒರ್ಸಾಕತ್ತಾಳ.
ಶಿವನ ಭಿಕ್ಷಕ್ಕೆ ಬಂದೆ
ಇದಂತೋರಿ ಹಾಕ್ಬಿಟ್ರಿ. ಮಣ್ಣು ಮಣ್ಣು ಒಗಿಬೇಡ್ರಿ, ಮಣ್ಣು ಇರಲಿ ಅದು.
ಇದನ್ನ ಒಗೆದ್ ಬಾಡಿ ಹಿಂಗೆ ಇರ್ಲಿ, ಏನು ಒಗ್ಯಾಕ್ ಬರುತ್ತೆ ಮ್ಯಾಲ ಇಡ್ತೀನಿ.
ಮತ್ತು ಮೇಲೆ ಯಾವ್ದಾರು ಬೀಜ ಗೀಜ ಹಾಕಿ ಹುಟ್ಟಿಸ್ಕೊಂಡು ಸಸಿ ಮಾಡಿರಿ, ಮತ್ತು ಪಾಟ್ನೆ ಹಚ್ಚಕ್ಕೆ ಬರುತ್ತೆ.
ಹಾಂ, ನೀನಲ್ಲಿ ನಮ್ಗೆ ಆಚೆ ಕಡೆ ಮುತ್ತಾರ ಟಮಾಟಿ ಗಿಡ ಬೆಳೆಸಿರಿ ಶತ್ರ ದೊಡ್ಡ ಪಾಟ್ನೆ.
ಹಾಂ ಹೌದು, ನಾನು ಬೆಳೆಸ್ತೀನಿ. ಇನ್ನು ಟಮಾಟೆ ಗಿಡನೂ ಬೆಳೆಸ್ತೀನಿ, ಮೆಣ್ಸಿನ್ಕಾಯಿ ಗಿಡನೂ ಬೆಳೆಸ್ತೀನಿ ರೇಣುಕಾ.
ಹುಣಸೆಹಣ್ಣಿನಲ್ಲಿ ಗಿಡ ಬೆಳೆಸ್ತೀನಿ.
ಯಾವ್ದು?
ಹುಣಸೆಕಾಯಿ, ನೆಲ್ಲಿಕಾಯಿ, ಮಾವಿನಕಾಯಿ.
ಹಾಂ, ಅವನು ಬೆಳೆಸ್ತೀನಿ. ಹಾಂ, ಕರಿಬೇವು ಗಿಡ ಬೆಳ್ಸೋಣ ಮೇಲೆ ಟೆರಸ್ ಮೇಲೆ.
ಹಾಂ, ಆಲ್ ರೈಟ್.
ಹಾಂ ಹಾಂ, ಹಚ್ಚ್ರಿ ಅದೊಂದು ಹಚ್ಚಿ. ಇದು ಇದು ದೇವರಿಗೆ ಫಂಕ್ಷನ್ಗೆ ಹಂಗೆ ಡೆಕೋರೇಷನ್ ಮಾಡೋ ರೋಸ್ ರೀ, ಸಣ್ಣ ರೋಸ್, ಅದು ದೊಡ್ಡ ರೋಸ್.
ಗಟ್ಟಿ ನೀರು ಬಿಡೋಕೆ.
ನೀರು ತೋರಿ, ಪೈಪ್ ಹಚ್ಕೋರಿ. ಹ್ಞೂ, ಸಣ್ಣ ರೋಸ್, ಇದು ದೊಡ್ಡ ರೋಸ್. ರೋಸ್ ಅಂದ್ರೆ ಗುಲಾಬಿ ಹೂವು. ಇದು ಬಿಳೋದ್ರ ಮೇಲೆ ಬಿಡಿಸ್ಬಿಡ್ರಿ, ಕೆಂಪು ಮಣ್ಣು ಕಲಿನ ಹೋಗಲ್ಲ. ಎಷ್ಟು ಚಂದ ಐತೆ ನೋಡೋದು. ಅವು ಕಿತ್ತು ನೆನೆಸಿ ಕಿತ್ತು ಹಚ್ಚಕತ್ತೀರಿ, ಯಾಕೆ ಒಣಗಿಬಿಟ್ಟವು. ಮಣ್ಣು ತಂದು ಇಟ್ಟಿವಲ್ಲ, 2 ದಿನ ನೀರು ಹಾಕಿಲ್ಲ, ಇವತ್ತು ಹಾಕಿ ಬಂದು. ಸ್ಲೋ ಬೇರೆ ಸಮೇತ ತಕೋರಿ. ಹ್ಞೂ.
ಅವರೇ ಮರ್ದು ಮುರಿದು ಕೊಕ್ಕೆ ಏನಂದ್ರೆ ಕೊಕ್ಕಲಿ ಕೊಕ್ಕಲಿ ಅಂತಾರ.
ಹಾಂ, ಕೊಂಗಿ ಕೊಂಗಿ
ಕೊಕ್ಕೆ ಕೊಕ್ಕೆ. ಹಾಂ, ಟೊಂಗಿ ಕೊಂಗೆ.
ಕೊಂಗಿ ಹಚ್ಚಿರ್ತಾರೆ, ಒಂದು ಕೊಂಗಿ ಮುಡ್. ಇದು ಸತೋ ಐತಂತಿ ಮಣ್ಣ್ಯಾಗ ಈ ಪರಿ ಐತಲ್ಲ, ಒಂದು ಹಳ್ಳಿ ಇಲ್ಲ ಅದ್ರಾಗ, ಜೇಡಿ ಹಿಡ್ದು ಇದ ಇದ್ದಂಗೆ ಐತ್ರಿ. ನಿಮ್ಮ ಊರ್ ಸೈಡ್ ಇಂಥದಲ್ರಿ ಮಣ್ಣು ಹಿಂಗಿರ್ತಾನ ಅದು?
ಕರಿ ಮಣ್ಣು, ಕರಿ ಮಣ್ಣು.
ಅದು ಜಿಗಿ ಇರ್ತೀರಿ, ಜಿಗಿ ಇಲ್ಲಿ ಇದು ಮಣ್ಣು ಸುಂದರ ಅಲ್ರಿ. ನಿಮ್ಗೆ ಹೆಂಗೆ ಅನ್ಸುತ್ತಾ?
ನಮಗೆ ಚಲೋ ಅನ್ಸತ್ತೆ ರೀ, ಬೆಳೆದಿದ್ದು ಅನ್ಸುತ್ತೆ.
ಹಾಂ, ಬೆಳೆದೇ ಇದ್ರ ಒಂದು ದಿವ್ಸ ಕೂತಂದು ಚೇಂಜ್ ಮಾಡ್ತಾರೇನ್ರ ಹೊಳ್ಳಿ?
ಹಾಂ ರೀ, ಅದ್ಯಾಕೆ ಬೆಳೆಯಂಗಿಲ್ಲ ಮಣ್ಣು ಮಣ್ಣ, ಅದ್ಯಾಕೆ ಬೆಳೆಯಂಗಿಲ್ಲ, ಎಂಥವ್ರಾಗಾರು ಬೆಳಿತೇವೆ.
ಹ್ಞೂ ಹ್ಞೂ, ಅದನ್ನ ಹಾಕ್ರಿ, ಅವ್ರಿಗೆ ಕೊಟ್ಟ ಅದ್ರಾಗ ಇದ್ದ ಮಣ್ಣನ್ನು ಹಾಕ್ರಿ.
ನೀವಂತ ಫಾರಿನ್ಯಾಗ ಬೆಳೆದ್ರ ಜೊತೆ ಮಾತಾಡೋದು ಭಾರಿ ಕಷ್ಟ ಐತ್ರಿ.
ಹ್ಞೂ ರೀ, ನಾವು ಭಾರಿ ರೀ, ಮೇವುಂಡಿ ಫಾರೇನ್ ಆಗೈತ್ರಿ ಅದು ಮೊನ್ನೆ ಮೊನ್ನೆ.
ನೀವು ಯಾರ ಮನೆ ಎಲ್ಲಿ ಬರ್ತಿ, ಯಾವ ಮನೆ ಗೊತ್ತಿಲ್ಲ ನಿನಗೆ, ಮಾತಾಡ್ತೇನೆ.
ಹಾಂ, ಮನಿ ತೊಗೊಂಡು ಏನು ಮಾಡ್ತಿ? ಊರು ನಮ್ಮ ಊರು ಅಂತ ಗೊತ್ತೈತಿಲ್ಲ ಸಾಕು.
ಹಾಂ, ಮನೆ ಆದ್ಮೇಲೆ ಮತ್ತೆ
ನಮ್ಮ ಊರಾಗ ಏನೆಲ್ಲ ಅದಾವ ಅಂತ ಅದ್ರ ಬಗ್ಗೆ ಗೊತ್ತಿದ್ರೆ ಸಾಕು. ಮನೆ ಎಲ್ಲರೂ ಇರ್ತಾವೆ ಎಲ್ಲ ಊರಾಗು.
ಚಂದ ಆತ್ ನೋಡ್ರಿ, ಗುಟ್ಟಿ ತಪ್ಲ.
ಹಾಂ ಹ್ಞೂ, ಅದು ದಾಸವಾಳ ಅಂತವ್ರಿ, ಇಲ್ಲಂದೈತೆ ನೋಡ್ರಿ, ಇದೊಂದು ಹಚ್ಚ.
ಮತ್ತೇನೈತ್ರಿ?
ಇಲ್ಲಿ ನೋಡ್ರಿ, ಯಾರನ್ನಾರು ನೋಡಿರೇನ್ರಿ ನೀವು ಈ ಕಣಗ್ಲಿ? ನಾವಂತ ಕಣಗ್ಲಿ ಅಂತೀವಿ ರೀ. ಒಬ್ಬೊಬ್ರು ಒಂದೊಂದು ಕಡೆ ಒಂದೊಂದು ಹೆಸರು ಹೇಳ್ತಾರೆ ಈ ಗಿಡಕ್ಕೆ. ಹಿಂಗತ್ತಲ್ರಿ ಹೂ ದೇವ್ರಿಗೆ ಏರ್ಸ್ತಾರಲ್ಲ ಅದು. ಕಣಗ್ಲಿ ಗಿಡನ ಪಾಟ್ನ್ಯಾಗ ಹಚ್ಚಿದಾರಿ ಎಲ್ಲಾರು ನೋಡಿರೇನ್ರಿ? ಇಲ್ಲ ಅದ ನೋಡ್ರಿ, ಇವ್ರೊಬ್ರು ಹಚ್ಚಾರ ಈಗ.
ಸುಮ್ಮ ಹಸರು ಚಂದ ಕಾಣದಿತ್ತು ಅದನ್ನ.
ಹೌದನ?
ಅವು ಬುಟ್ಟಿನ ಖಾಲಿ ಇದ್ವಲ್ಲ ಪಾಟ್.
ಹ್ಞೂ, ಹಾಂ, ಅದು ತುಳಸಿ ಹಚ್ಚಿನ ನಮ್ಮ ತನುಗೆ ಅದನ್ನು ತೋರ್ಸಂತ ನೋಡ್ರಿ.
ಸರಿ ಲೇಮನ್ ತನು.
ಹ್ಞೂ. ಏ ಮನ್ವಿತ್ ಅಲ್ಲ ಅವನು, ಗೊತ್ತಿಲ್ಲ ನಿಮ್ಗೆ, ತನ್ಮಯ್ ಅವನು. ಆ ಬುಟ್ಟಿ ಬುಡಕಿಡ್ರಿ, ಮರಿ ಮಾಡಿ ಬೇಕಾಗತ್ತೆ. ಇಷ್ಟ ಆದ ನೋಡ್ರಿ ಗಿಡಗಳು. ಇನ್ನು ಇವು 3 ಪಾಟ್ ಖಾಲಿ ಅದಾವು ತಂದು ಮತ್ತು ಇಲ್ರಿ ಇದಕ್ಕೊಂದು ಹಚ್ಚಿ ಇದ್ರಾಗ ಒಂದು ಐತೆ ಸಣ್ಣಗಾಗಿ, ಇವೆರಡಕ್ಕೆ ಖಾಲಿ ಅದಾವು. ಮತ್ತು ಸಿಕ್ಕ ತಂದು ಹಚ್ತೇನೆ ರೀ.
ಇಲ್ಲೇ ಮುಂದ.
ಹಾಂ ಸ್ನೇಹಿತರೆ, ಈಗ ನೋಡ್ರಿ ಆ ಕಡೆ ಮನೆಯಿಂದ ಬಂದ್ವಿ ರೀ. ಬಂದು ಈಗ ಅಡುಗೆ ಮಾಡಬೇಕು. ಅಡುಗೆಗೆ ಬೆಳಿಗ್ಗೆ ಹೋಗುವಾಗ ಅನ್ನ ಮಾಡಿಟ್ಟಿದ್ವಿ. ಈಗ ಸ್ವಲ್ಪ ಅದಕ್ಕೆ ಏನಾದರೂ ಸಾರು ಮಾಡ್ಕೊ, ಕೊಬ್ಬರಿ ಸಾರು ಮಾಡ್ಬೇಕು ಅಂದ್ಕೊಂಡಿರಿ, ಜಾರಿ ಕೆಟ್ಬಿಟ್ಟೈತಿ. ಅದಕ್ಕೆ ಇಲ್ಲಿ ನೋಡ್ರಿ ಕೊಬ್ಬರಿ ಹಾಕಕ್ಕೆ ಹೋದ್ರೆ ತಿರ್ಗವಲ್ದು ಒಟ್ಟ. ಹಾಗಾಗಿ ಈಗ ಅದನ್ನ ಏನು ಮಾಡೋದು ಗೊತ್ತಾಗಲ್ದು. ಹಂಗಾಗಿ ಮತ್ತು ಹೊಸ ಜಾರ್ ತರಬೇಕು, ಇಲ್ಲ ಇದನ್ನ ಮಾಡಿಸ್ಬೇಕು. ಅದಕ್ಕೇನಂದ್ರು ಟೊಮೆಟೊ ಸಾರು ಏನಾರು ಮಾಡಿ ಈಗ ಸದ್ಯಕ್ಕೆ ತರ್ತೀನಿ ಅಂತ ಹೊಸ ಜಾರ್ ಅಂದರು. ಹಾಗಾಗಿ ಟೊಮೆಟೊ ಸಾರು ಮಾಡ್ತೀನಿ ರೀ. ಈಗ ಮೊನ್ನೆ ಬಂದಾನ ಈಗ ಸ್ಕೂಲಿಂದ. ಈಗ ನೋಡ್ರಿ ಸ್ನೇಹಿತರೆ, ಬಂದಿವ್ರಿ ನಮ್ಮ ಮನೆಗೆ. ಬರ್ರಿ, ನಮ್ಮ ಮನೆ ಹೆಸರು ನೋಡ್ರಿ, ಶ್ರೀ ಹೊನ್ನಕೇರಿ ಮಲ್ಲಯ್ಯ ಪ್ರಸನ್ನ ಶ್ರಮದ ಗೂಡು. ಓಂ ಗೂಡು. ಶ್ರಮದ ಗೂಡು. ಹೆಂಗೈತಿ ಮನೆ ಹೆಸರು ಕಾಮೆಂಟ್ ಮಾಡ್ರಿ, ನಿಮ್ಗೆ ಇಷ್ಟ ಆಯ್ತಾ ಇಲ್ಲ. ಇದು ಮನೆ ನಂಬರು ಸ್ವಲ್ಪ ಈಚೆ ಬಾಗ್ಲ ಕಡೆ ಆಗ್ಬೇಕಿತ್ತು, ಅವ್ರ ಕಿಟಕಿ ಕಡೆ ಮಾಡ್ಸ್ಯಾರ. ಅದೊಂದೇ ರೀ. ಇದಂತೂ ಓಂ ಚಂದ ಬರ್ದಾರ, ಹೆಸರನ್ನ ಚಂದ ಬರ್ದಾರ, ನೀಟಾಗೈತಿ ಸೆಂಟರ್ಗೆ. ಅದು ನಮ್ಮ ಹಿಂದೂ ಧರ್ಮದ ಸಂಕೇತ, ಕೇಸರಿ ಬಣ್ಣಲ್ಲಿ ಬರ್ಸ್ಯಾರ.
ಅದು ನಮ್ಮ ಮನೆ ದೇವ್ರ ಹೆಸರು ಅಂತ ಹೇಳಿದೆ ಮೇಲೆ.
ಹಾಂ, ಇದು ನಮ್ಮ ಮನೆ ಇಲ್ರಿ, ನಾ ಹೇಳಿಲ್ಲ, ಈಗ ಹೇಳ್ತೀನಿ ಕೇಳ್ರಿ.
ಹೇಳಿದೆ. ಕೇಳಿಸ್ಲಿ ಅಂದ್ರೆ
ಅದು ನಮ್ಮ ಮನೆ ದೇವ್ರ ಹೆಸರು.
ಮನೆ ದೇವ್ರ ಹೆಸರು ರೀ. ಇದನ್ನ ನಾವು 10 ಸಲ ಚಾಯ್ಸ್ ಮಾಡಿ ಡಿಸ್ಕಷನ್ ಮಾಡಿ.
ಇವ್ರು ಹೇಳ್ತಾರೆ ನೋಡ್ರಿ, ಏನೋ ಹೇಳ್ತಾರೆ ಈ ಹೆಸರು ಚಾಯ್ಸ್ ಮಾಡುವಾಗ ಏನೇ ಅಂತೇಳಿ ಹೇಳ್ತಾರೆ ನೋಡ್ರಿ. ತಡಿ ಸ್ನೇಹಿತರೆ, ಹೇಳು ಹೇಳು.
ಗೆಡ್ಡೆ ಐತ್ರಿ ಹೇಳ್ರಿ.
ಸ್ನೇಹಿತರೆ, ಅದು
ಸ್ನೇಹಿತರೆ, ನಾನು ಗಾಡಿ ಕಟ್ಟಿಂಗ್ ಮಾಡ್ಸ್ಕೊಂಬಂದೇನ್ರಿ, ದಾಡಿ ಮಾಡಿಸ್ಕೊಂಬಂದೇನ್ರಿ, ಕಲರ್ ಹಚ್ಕೊಂಬಂದಾನ.
ಏನ್ ಗೊತ್ತ್ರಿ, ಮನೆ ಹೆಸರು ಬರ್ಸೋ ಸೆಲೆಕ್ಟ್ ಮಾಡುವಾಗ ಬರ್ಸುವಾಗಲ್ರಿ, ಸೆಲೆಕ್ಟ್ ಮಾಡುವಾಗನ ನಾನು ಒಂದೆರಡು ಮಾಡಿದ್ದೆ. ಆಮೇಲೆ ಇವರು ನಿಮ್ಗೆ ಬಂತ ತಲೆಯಾಗ ಬಂದಿದ್ದು ಇದು ಒಂದೇ ಹೆಸರು ಅದಲ್ಲ, ಮತ್ತೆ ಬೇರೆ ಏನೈತಿ ಅನ್ಸಿದ್ದೆ ನೀವು?
ಬಂದು ನನಗೂ ಬಂದಿದ್ದು ಎರಡು ಮೂರು ತಲೆ ಆಗೋದು, ಬಟ್ ಇದು ಭಾಳ ಇಷ್ಟ ಆಯ್ತು.
ನನಗೆ ಬಂದಿದ್ದು ರೀ, ನನಗೆ ಏನೋ ಹೊಂಗಿರಣ ಅಂತ ಒಂದಿತ್ತು. ಆಮೇಲೆ ಇದು ಇನ್ನೊಂದು ಯಾವ್ದ್ರಿ, ಬೃಂದಾವನ, ಇವೆರಡು ಇತ್ತು. ಆಮೇಲೆ ಅಷ್ಟೇ ರೀ, ಇವೆರಡು ನಾಲ್ಕು, ಇವೆರಡರಾಗ ಒಂದು ಹೇಳ್ಬೇಕಂತ ಮಾಡಿದ್ದೆ. ಇವ್ರು ಏನಂದ್ರು, ಯಾವುದು ಬೇಡ, ಅದೇನು ಸುಮ್ಮನೆ ಆಗಿದ್ದು ಮನೆ ಅಲ್ಲ ಅಂತೇಳಿ ಈ ಥರ ಇದು ಬರ್ಸಿದ್ರು.
ನಾನು ಶ್ರಮದ ನೆರಳು ಅಂತ ನಾ ಮಾಡ್ಬೇಕಂದ್ರೆ ನೆರಳು ಗಿರಳು ಬೇಡ, ಗೂಡು ಅಂತ ಆಕೆ ಹೇಳಿದ್ಲು.
ಈ ಶ್ರಮದ ನೆರಳು ಅಂತ ಹಾಕಿದ್ರು.
ಮತ್ತು ಗೂಡು ಅನ್ನೋದು ಹೆಂಗೆ ಅಂತಂದ್ರೆ ಈಕಿ ನನ್ನೊಂದು ಪುಟ್ಟ ಗೂಡು, ಪುಟ್ಟ ಆಸೆ ಅಂತಿಲ್ಲಲ್ಲ, ಆ ಡೈಲಾಗ್ ಹೇಳ್ತಾರೆ.
ನಂಗೆ
ಅವ್ರದ್ದೊಂದು ಗೂಡು.
ನೆರಳು ಅಂದಿದ್ರು, ಮತ್ತೆ ಕರಿ ನೆರಳು, ಕಪ್ಪು ನೆರಳು, ಆ ನೆರಳು, ಈ ಥರ ಒಂಥರ ಏನೋ ನೆರಳು ಅನ್ನೋದ್ಲೆ ಸ್ವಲ್ಪ ಬೇರೆ ಏನೋ ಅನ್ನಿಸ್ತ್ರಿ. ಬೇಡ, ನಾವು ಗೂಡು ಅಂತಾರ ಅನ್ಕೊಂಡ, ನಮ್ಮ ಪುಟ್ಟ ಮನೆ ಎಲ್ಲ, ಹಂಗಾಗಿ ಗೂಡು ಅಂತ ಇಡೋಣ ಅಂತೇಳಿ ಅವ್ರದ್ದು ಗೂಡು ಅನ್ನೋದು ನಂದದು ಮನೆ, ಅದು ಇದು ಸಮಾನಾರ್ಥಕ, ಇವ್ರದ್ದು ಅದು ಪೂರ್ತಿ ಹೆಸರು ಶ್ರಮದ ಗೂಡು ಅಂತೇಳಿ ಈ ಥರ ಆತ್ರಿ.
ಆಮೇಲೆ ಇವ್ರು ಬರೆಯೋರು ಒಂದು ಜಲ್ದಿ ಸಿಗ್ಲಿಲ್ಲ ರೀ ನಂಗೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಇಲ್ಲಿ, ಯಾಕಂದ್ರೆ ನಾವು ಆ ಥರ ಕೆಲಸ ಯಾವತ್ತೂ ಮಾಡ್ಸಿಲ್ಲ, ನಮ್ಗೆ ಅದ್ರ ಗೊತ್ತಿರಲಿಲ್ಲ.
ಏ ಬಿಡ್ರ.
ಹುಡ್ಕಾಡ್ಕೊಂಡು ಆಮೇಲೆ ತಂದ್ರೆ ಅದಕ್ಕಿಂತ ಮುಂಚೆ ಒಂದು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಪೂರ್ತಿ. ಮುಂಚೆ ಹಾಕಿ ಅಲ್ರಿ, ಆ ವಿಡಿಯೋ ಹಾಕಿದ್ರೆ ಏನು ರೆಡಿಮೇಲೆ ಮಷೀನಲ್ಲಿ ಕಟ್ಸ್ಕೊಂಬಂದು ಅಂಟಿಸಿದ್ದೆ ರೀ ನಾನು. ಅದು ಅಂಟಿಸುವಾಗ ಏರ ಪೀರ ಆಗಿತ್ತು ಮತ್ತು ಹೋಗುತ್ತೆ ರೀ, ಅದು ಪರ್ಮನೆಂಟ್ ಅಲ್ಲ. ಅಕ್ಷರ ಮಾತ್ರ ಭಾಳ ದೊಡ್ಡದು, ಬಟ್ ಎದ್ದು ಕಾಣತ್ತಿದ್ದಿಲ್ಲ. ಹಾಗಾಗಿ ನಾವು ಅದನ್ನು ಕ್ಯಾನ್ಸಲ್ ಮಾಡಿ ಮತ್ತು ಆಮೇಲೆ ಸಿಕ್ಕರು ಒಬ್ಬರು, ಹಿಂಗೆ ಒಬ್ರು ನಂಬರ್ ಕೊಟ್ಟರು. ಆಮೇಲೆ ಪೇಂಟರ್ ಕರ್ಕೊಂಡು ಆಯಿಲ್ ಪೇಂಟ್ಲೇ ಬರ್ಸಿ ನೋಡ್ರಿ, ಹಂಗಾಗ್ಯದ. ಶ್ರಮದ ಗೂಡು, ಹಾಗೆ ಶ್ರಮದ ಹೆಂಡತಿ, ಶ್ರಮಿಸುವ ಹೆಂಡತಿ,
ಶ್ರಮದ ಗೂಡು ನಮ್ಮ ಮನೆ ಹೆಸರು ನೋಡ್ರಿ. ಶ್ರಮದ ಶ್ರಮಜೀವಿ ಹೆಂಡತಿ
ಶ್ರಮಜೀವಿ ರೀ ಇದು.
ಭಾರಿ ಶ್ರಮ ಪಟ್ಟಿದ್ರು ನಾ.
ಡೋರ್ ತೆಗಿ ಒಳ ನಡಿ. ಇದು ಮನೆ ನಂಬರ್ ಕಂಪಲ್ಸರಿ ಹಾಕಿದ್ರೆ ಹಾಕ್ತೀನಿ. ಒಂದು ಓಮ್ ಒಂದು ಇವು ಚಾಯ್ಸ್ ರೀ ಇದು, ಒಂದು ಓಮ್ ಬರ್ಸ್ರಿ ಅಂತೇಳಿ. ಓರಿ ಬರ್ರಿ ಗೋ.
ಈಗ ನೋಡ್ರಿ, ಹೆಸರು ಹೊಡೆಯೋದಾತು, ಹಾಕ್ಸೋದಾತು, ಎಲ್ಲ ಆಯ್ತು. ಈಗ ಇವು ಕಂಪೌಂಡಿಗೆ ಲೈಟ್ ಹಾಕ್ತಾರಲ್ರಿ, ಅವು ತರ್ಸಿದ್ವಲ್ಲ, ನಿಮ್ಗೆ ನೋಡಿದ್ರಲ್ಲೇ ಒಂದು ಲಾಗ್ನ್ಯಾಗ. ಒಂದು ಫಿಟ್ಟಿಂಗ್ ಮಾಡ್ಸಕ್ಕೆ ಅವ್ರು ಇನ್ನೂ ಇವತ್ತು ಬರ್ತೀನಿ ಅಂದಾರೆ, ಇನ್ನೂ ಬರ್ವಲ್ರಿ. ಯಾವಾಗ ಆಗತ್ತೆ ರೀ ಅದು? ಬರ್ತಾರ ಇಲ್ಲ ಅವ್ರು ಇವತ್ತು?
ಯಾವ ಬರ್ತಾನ ಬರ್ತೀನಿ ಅಂತಾನ.
ಬರ್ತೀನಿ ಅಂದಾರಂತ್ರಿ, ಗೊತ್ತಿಲ್ಲ, ಬಂದಾಗ ಸರಿ. ಈಗ ಇದೊಂದು ಕೆಲಸ ಐತ್ರಿ ಈಗ.
ಚಂದ ಕಾಣಿಸುತ್ತ,
ಹಾಂ, ಏನಾಯ್ತು?
ಚಂದ ಕಾಣಿಸುತ್ತ ನಂದು
ಚಂದ ಮಸ್ತ್ ಆಗುತ್ತಾ? ಹಾಂ, ಬಾರಿ ಲುಕ್.
ಫೋಟೋ ಹೊಡೆದು.
ಇಲ್ಲ, ಹೊಡೆದಿಲ್ಲ, ಇಡು. ಈಗ ನೋಡ್ರಿ ಸ್ನೇಹಿತರೆ, ಎಲ್ಲ ಅಂಗಳಕ್ಕೆಲ್ಲ ಅಂಗಳ ಸ್ವಚ್ಛ ಮಾಡಿ ನೀರು ಹೊಡೆದು ಎಲ್ಲರೂ ಇಲ್ಲೇ ನಿಂತಾರ ನೋಡ್ರಿ.
ನಮ್ಮ ತನುನಿ ಇಲ್ಲೆಲ್ಲ ಕೆಂಪು ಮಣ್ಣು ಬಿದ್ದಿತ್ತು ರೀ. ಇದೆಲ್ಲ ತಿಕ್ಕ್ಯಾನ ಬ್ರಷಲ್ಲಿ ಕುತ್ಕೊಂಡು. ಇದಿಷ್ಟು ಕ್ಲೀನ್ ಆಯ್ತು. ಅಲ್ಲಿ ಪಾಟ್ಗಳೆಲ್ಲ ಇವತ್ತು ಗಿಡ ಹಚ್ಚಿದಾಗೆಲ್ಲ ಕೆಂಪು ಮಣ್ಣು ಬಿದ್ದುಬಿಟ್ಟಿತ್ತು. ಇದಿಷ್ಟು ಸ್ವಚ್ಛ ಮಾಡ್ಕೊಂಡು ಒಳಗಿಂದ ಎಲ್ಲ ಕ್ಲೀನ್ ಆಗೈತಿ. ಆಗೈತ್ರಿ. ಈಗ ಮತ್ತೆ ನಾಳೆ ಒಂದು ದಿವ್ಸ ಬಂದು, ನಾಳೆ ಮುಂಜಾನೆ ಬಂದು ಮತ್ತೊಂದು ಸರಿ ಕ್ಲೀನ್ ಮಾಡಿಕೊಂಡು ಲಕ್ಷ್ಮಿ ಎಲ್ಲ ಕೂಡ್ಸಿ ಹೋಗ್ಬೇಕು ರೀ. ಸಂಜೆ ಅವ್ರು ಬರ್ತಾರೆ. ಇವ್ರು ನೋಡ್ರಿ, ಇವನ್ನೆಲ್ಲ ಇನ್ನೂ ಇಲ್ಲೇ ಇಟ್ಟಾರ. ಎಲ್ಲ ಬಲ್ಪ್ ಎಲ್ಲ ಹಾಕಿದ್ವಿ ಇಷ್ಟಕ್ಕೂ ಎಲ್ಲ ಕಡೆ. ಹಿಂಗಾಗೈತ್ರಿ. ಇದು ಹೊಸ ಕಸ್ಬರ್ಗಿ ತಂದಾರ ರೀ. ಇವು ಕಲ್ಲು ತೆಗಿಲ್ಲ, ಇರಲಿ. ಇಲ್ಲ, ಇಲ್ಲೇನೋ ಇಟ್ಟಾರ ತಡ್ರಿ. ಇದು ಇದಕ್ಕೆ ಮುಂದಕ್ಕೆ ಬರ್ತಲ್ರಿ ಡೋರ್, ಅದಕ್ಕೆ ಸ್ಟ್ಯಾಂಡ್ ತಂದಾರ. ಇನ್ನೂ ಹಚ್ಸಿಲ್ಲ ಅದನ್ನು. ಇವೆಲ್ಲ ಬಲ್ಬಿನ ಕಸ ಇಲ್ಲೇ ಐತಿ.